ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಒಂದು ವಿಶೇಷವಾದ ವ್ರತದ ಬಗ್ಗೆ ತಿಳಿಸಿಕೊಡುತ್ತೇನೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ನೋಡಿ. ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರಾದರೂ ಆಗಲಿ ಮನಸ್ಸಿನಲ್ಲಿ ತುಂಬ ನೋವು ಇಟ್ಟುಕೊಂಡಿರ್ತಾರೋ, ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳವಾಗುವುದು, ಸಾಲ ಜಾಸ್ತಿ ಮಾಡಿಕೊಂಡಿರು, ಮನೆ ಕಟ್ಬೇಕು ಅಂದ್ಕೊಂಡಿರ್ತೀರ, ಹಾಗೆ ಮತ್ತು ಮನೆಯಲ್ಲಿ ಯಾರಿಗಾದರೂ ಹುಷಾರು ಇಲ್ಲದೆ ಇರುವುದು, ಪದೇ ಪದೇ ಆರಾಮು ಇಲ್ಲದೆ ಇರುವುದು, ಏನೇ ತೊಂದರೆ ಇದ್ದರೂ ರಾಯರನ್ನು ನಂಬಿ ಈ ವಿಶೇಷವಾದ ವ್ರತವನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಕೆಟ್ಟ ಕೆಟ್ಟ ಆಲೋಚನೆ ಮಾಡಿ ಈ ವ್ರತವನ್ನು ಮಾಡಬೇಡಿ. ಈ ವ್ರತವನ್ನು ಮಾಡೋದ್ರಿಂದ ಈ ವ್ರತ ಮಾಡೋತ್ತಿಗೆ ಒಂದೇ ದಿವ್ಸಕ್ಕಾರ ನಾವು ಅಂದ್ಕೊಂಡಿದ್ದ ಕೆಲಸ ಆಗ್ಬೇಕು, ಎರಡು ದಿವ್ಸಕ್ಕೆ ಆಗ್ಬೇಕಂದ್ರೆ ಆಗಲ್ಲ ರೀ. ದೇವರಿಗೂ ನಮಗೆ ರಾಯ ರಾಯರಿಗೂ ನಮಗೆ ಮೇಲೆ ನಂಬಿಕೆ ಅನ್ನೋದು ಬರಬೇಕು. ಕ್ರಮೇಣ ಎರಡು ಮಾಡ್ಕೊತನೇ ಬಂದ್ರೆ ನಾವು ಅಂದುಕೊಂಡಿರೋಕೆ ಏನೇ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅದು ಆಕ್ಕತ್ರಿ. ನಾನು ಈ ವ್ರತವನ್ನು ಮಾಡಿದ್ದೀನಿ, ನನಗಾದ ಅನುಭವವನ್ನು ನಿಮಗೂ ತಿಳಿಸ್ಕೊಡ್ಬೇಕಂತ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ರೀ. ಈ ವ್ರತವನ್ನು ಐದು ಗುರುವಾರ ಮಾಡ್ಬೇಕ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೇದು ರೀ. ಮೂರು ಗಂಟೆಯಿಂದ ಆರು ಗಂಟೆ ಒಳಗನ ಮಾಡಿದ್ರೆ ಭಾಳ ಚೆನ್ನಾಗಿ ರಾಯರಿಗೆ ಸಲ್ಲುತ್ತೆ ಅಂತಾರೆ. ಮಾಡಬೇಕು, ತುಂಬಾ ಒಳ್ಳೆಯದು. ಬೆಳಗ್ಗೆನೇ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ತಲೆ ಸ್ನಾನ ಮಾಡಿ, ಮಡಿಯಿಂದನೇ ಪೂಜೆ ಮಾಡ್ಬೇಕ್ರಿ. ಹಾಗೆ ರಾಯರ ಫೋಟೋವನ್ನು ಒರೆಸಿ, ಗಂಧ ಹಚ್ಚಿ, ತುಳಸಿ ಹಾರ ಹಾಕ್ಬೇಕ್ರಿ. ಮತ್ತು ಮಲ್ಲಿಗೆ ಹೂವು ಅಂದ್ರೆ ರಾಯರಿಗೆ ಇಷ್ಟ. ನಿಮ್ಮ ಕೈಲಾದ್ರೆ ಮಲ್ಲಿಗೆ ಹೂವನ್ನು ಹಾಕ್ರಿ. ಎರಡು ಮಣ್ಣಿನ ದೀಪ ತಗೊಂಡು ಮಣ್ಣಿನ ದೀಪ, ತುಪ್ಪದ ದೀಪ ಹಚ್ಬೇಕ್ರಿ. ತುಪ್ಪದ ದೀಪ ಯಾರಿಗೆ ಹಚ್ಚೋಕ್ಕಾಗಲ್ಲ ಐದು ದಿವಸ ಅನ್ನೋರು, ಈಗಿನ ಅಂಗಡಿಗಳಲ್ಲೇ ಹತ್ತು ರೂಪಾಯಿ ಪ್ಯಾಕೆಟ್ ಇರ್ತೈತೆ ರೀ. ಮೊದಲನೇ ದಿನ ನಾವು ಸ್ಟಾರ್ಟ್ ಮಾಡ್ತೇವಲ್ಲ, ಯಾವತ್ತಿನ ದಿನ ಆದರೂ ಒಂದಿನ ಆದರೂ ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೇದು ರೀ. ಇನ್ನು ನಾಲ್ಕು ದಿವಸ ಮಾಮೂಲಿ ದೀಪ ಹಚ್ಚಿದ್ರೆ ನಡಿತೈತೆ ರೀ. ದೀಪ ಹಚ್ಚಿ ರಾಯರಿಗೆ ಸಂಕಲ್ಪ ಮಾಡಿ, ರಾಯರೇ ನನಗೆ ಈ ತೊಂದರೆ ಇದೆ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ರಾಯರಿಗೆ ದೀಪ ಹಚ್ಚಿರಿ. ರಾಯರೇ, ಈ ವ್ರತ ಮುಗಿಯೋರೊಳಗೆ ನನಗೆ ಒಳ್ಳೇದು ಮಾಡಪ್ಪ ನನ್ನಪ್ಪ ಅಂತ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡು ರಾಯರ ಈ ವ್ರತವನ್ನು ಮನಸ್ಸಿನಿಂದ ಮಾಡಿ. ಯಾವುದೇ ಎಷ್ಟೇ ತೊಂದರೆ ಇದ್ದರೂ ರಾಯರು ನಿಮ್ಮನ್ನು ಕೈ ಹಿಡಿದು ಮುಂದೆ ನಡೆಸ್ತಾರೆ. ನಾನು ನಂಬಿರುವ ದೇವರು ನಿಮ್ಮನ್ನು ಒಳ್ಳೇದು ಮಾಡಲಿ. ನಾನು ಯಾವ ಥರ ವ್ರತ ಮಾಡ್ತೀನಿ ರೀ, ಅದೇ ಥರ ನಾನು ನಿಮಗೆ ಹೇಳ್ಕೊಟ್ಟೇನಿ ರೀ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ನಾನು ನಂಬೇನಿ ರೀ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಧನ್ಯವಾದಗಳು.